ಹೇಳಿ.
ಸರ್, ಹೆಸರು ಐಶ್ವರ್ಯ, ತಂದೆ ಮುನಿಸ್ವಾಮಿ ಸರ್. ನಮ್ಮದು ಹುಲಿಗುಡ್ಡ. ನಾನು ಸಂಜೀವ್ ಬಿ.ಎಡ್ ಕಾಲೇಜಿನಲ್ಲಿ ತೃತೀಯ ಸೆಮಿಸ್ಟರ್ನಲ್ಲಿ ಅಭ್ಯಾಸ ಮಾಡ್ತಿದ್ದೇನೆ ಸರ್. ನಾನು ಸೋಷಿಯಲ್ ಮೀಡಿಯಾ ನೋಡ್ತಿರ್ಬೇಕಾದ್ರೆ ಅವಲಕ್ಕಿಯ ಮೇಲೆ ರಾಷ್ಟ್ರಗೀತೆಯನ್ನು ಬರೆದು ಸಾಧನೆ ಮಾಡಿದ್ದನ್ನು ನೋಡಿದೆ ಸರ್. ನಾನು ಏನಾದರೂ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡಬೇಕಂತ ಹೇಳ್ಕೇಸಿ ನಾನು ಬರೆಯೋಕೆ ಸ್ಟಾರ್ಟ್ ಮಾಡಿದೆ ಸರ್. ನಾನು ಯೂಸ್ ಮಾಡಿದ್ದು 133 ಅಕ್ಕಿ ಕಾಳು ಸರ್. ಕನ್ನಡದಲ್ಲಿ ರಾಷ್ಟ್ರಗೀತೆಯನ್ನು 32 ನಿಮಿಷ 20 ಸೆಕೆಂಡ್ಗಳಲ್ಲಿ ಅಕ್ಕಿ ಮೇಲೆ ಬರೆದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಜನವರಿ 17ಕ್ಕೆ ಕಳಿಸ್ಕೊಟ್ಟೆ ಸರ್ ನಾನು. ಅದಾದಮೇಲೆ ರೆಕಾರ್ಡ್ ಕನ್ಫರ್ಮೇಷನ್ ಬಂದು ಫೆಬ್ರವರಿ 20 ಸರ್. ಅದಾದಮೇಲೆ ನಂಗೆ ಸರ್ಟಿಫಿಕೇಟ್ ಮತ್ತು ಅಚೀವರ್ಸ್ ಪ್ಯಾಕ್ ಬಂದಿದ್ದು ಮಾರ್ಚ್ 7 ಸರ್. ಇಷ್ಟೆಲ್ಲ ಪ್ರೋಸೆಸ್ ಇತ್ತು ಸರ್. ಇದಾದಮೇಲೆ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿ ಈ ಥರ ಒಂದು ಸಾಧನೆ ಮಾಡಬೇಕಂತ ಪ್ರೇರಣೆಯಾಗಿ ಈ ಒಂದು ಸಾಧನೆ ಟ್ರೈ ಮಾಡಿದೆ ಸರ್.
ಸಾಧನೆ ಮಾಡೋಕೆ ಸಾಕಷ್ಟು ಇದು ಇದೆ. ಅದ್ರ ಬಲ್ಲಿ ನಿಮ್ಗೇನು ಇದು ಇದನ್ನೇ ಮಾಡ್ಬೇಕಂತ ಯಾಕೆ ಬಂತು ಅಂತ?
ಇದನ್ನೇ ಮಾಡ್ಬೇಕಂತ ಮೊದಲೇನು ಇರಲಿಲ್ಲ ಸರ್. ಸೋಷಿಯಲ್ ಮೀಡಿಯಾ ನೋಡ್ತಿರ್ಬೇಕಾದ್ರೆ ಹಲವಾರು ದಾಖಲೆ ಬುಕ್ಗಳನ್ನು ನೋಡಿದ್ದೆ ಸರ್. ಆದರೆ ನಾನು ಚಾಯ್ಸ್ ಮಾಡಿದ್ದು ಇಂಡಿಯಾ ಬುಕ್ ಆಫ್ ರೆಕಾರ್ಡನ್ನ ಮಾತ್ರ ಚಾಯ್ಸ್ ಮಾಡ್ಕೊಂಡು, ಬೇರೆ ರಂಗದಲ್ಲಿ ಸಾಧನೆ ಮಾಡಿದರೆ ಅದು ನಾವು ಇರೋಷ್ಟರ ತನಕ ಮಾತ್ರ ಇರುತ್ತೆ ಸರ್. ಆದರೆ ಈ ಒಂದು ಬುಕ್ಕಲ್ಲಿ ರೆಕಾರ್ಡ್ ಮಾಡಿದರೆ ನಾವು ಹೋದ್ಮೇಲೂ ಚಿರಕಾಲವಾಗಿ ನಮ್ಮ ನೇಮ್ ಅಲ್ಲಿ ಉಳಿಯುತ್ತೆ ಅಂತೇಳಿ ಅಂದ್ಕೊಂಡು.
ಯಾವ ರೀತಿ ಖುಷಿ ಆಗುತ್ತೆ ನಿಮ್ಗೆ?
ತುಂಬ ಖುಷಿ ಆಗುತ್ತೆ ಸರ್. ಫ್ಯಾಮಿಲಿಗೂ ಕೂಡ ತುಂಬ ಖುಷಿಯಾಗಿದೆ ಸರ್. ಎಲ್ಲರೂ ತುಂಬ ಜನ ವಿಶ್ ಮಾಡ್ತಾರೆ. ಎಲ್ಲಾದರೂ ಕಂಡರೆ ಅವರು ನೀವಲ್ಲ ಮೊನ್ನೆ ಪೇಪರಲ್ಲಿ ಬಂದಿದ್ದು, ಈ ಥರ ಎಲ್ಲ ನನಗೆ ವಿಶ್ ಮಾಡ್ತಾರೆ ಸರ್. ಭಾಳ ಖುಷಿ ಇದೆ ಸರ್.
ನಿಮ್ಮ ಹೆಸರು?
ಐಶ್ವರ್ಯ ಸರ್.
ಲೋ ಲೈಟ್ ಮೂರು ಹುಡುಗರು ಅಂತ ಬರ್ತದೆ ಅಂತಂದ್ರೆ ಹೇಳ್ರಿ, ಬರುತ್ತಾ?
ಹಾಂ ಹಾಂ, ಇಲ್ಲ ಇಲ್ಲ, ಲೈಟಿಂಗ್ ಲೈಟಿಂಗ್.
ಲೈಟಿಂಗ್ ಇದಾಗ್ತಾನೆ ನೋಡ್ರಿ.
ಹ್ಞೂ. ಹಾಂ, ಓಕೆ.
ಮೇಡಮ್, ನೀವು ಎಷ್ಟಾದರೂ ತಗೋರಿ, ನಮ್ದು ಏನಾದರೂ ಅಂತಂದ್ರೆ ಇದು ಮಾಡ್ತೀನಿ.
ಇವತ್ತು ನೋಡಿದ್ರಿಲ್ಲ, ಅದು ಪತ್ರಕರ್ತರ ಗ್ರೂಪಲ್ಲಿ ಇದೀವರಲ್ಲ ನೀವು?
ಬೆಂಗಳೂರಿಗೆ ಪರಿಚಯ ಬಂದಿದೆ ಅವನು. ಹಾಂ, ಆಚಾರ್ಯ ಸ್ವಾಮಿ.
ಹೇಳಿ.
ಸರ್, ಹೆಸರು ಐಶ್ವರ್ಯ, ತಂದೆ ಮುನಿಸ್ವಾಮಿ ಸರ್. ನಮ್ಮದು ಹುಲಿಗುಡ್ಡ. ನಾನು ಸಂಜೀವ್ ಬಿ.ಎಡ್ ಕಾಲೇಜಿನಲ್ಲಿ ತೃತೀಯ ಸೆಮಿಸ್ಟರ್ನಲ್ಲಿ ಅಭ್ಯಾಸ ಮಾಡ್ತಿದ್ದೇನೆ ಸರ್. ನಾನು ಸೋಷಿಯಲ್ ಮೀಡಿಯಾ ನೋಡ್ತಿರ್ಬೇಕಾದ್ರೆ ಅವಲಕ್ಕಿಯ ಮೇಲೆ ರಾಷ್ಟ್ರಗೀತೆಯನ್ನು ಬರೆದು ಸಾಧನೆ ಮಾಡಿದ್ದನ್ನು ನೋಡಿದೆ ಸರ್. ನಾನು ಏನಾದರೂ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡ್ಬೇಕಂತ ಹೇಳ್ಕೇಸಿ ನಾನು ಬರೆಯೋಕೆ ಸ್ಟಾರ್ಟ್ ಮಾಡಿದೆ ಸರ್. ನಾನು ಯೂಸ್ ಮಾಡಿದ್ದು 133 ಅಕ್ಕಿ ಕಾಳು ಸರ್. ಕನ್ನಡದಲ್ಲಿ ರಾಷ್ಟ್ರಗೀತೆಯನ್ನು 32 ನಿಮಿಷ 20 ಸೆಕೆಂಡ್ಗಳಲ್ಲಿ ಅಕ್ಕಿ ಮೇಲೆ ಬರೆದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಜನವರಿ 17ಕ್ಕೆ ಕಳಿಸ್ಕೊಟ್ಟೆ ಸರ್ ನಾನು. ಅದಾದಮೇಲೆ ರೆಕಾರ್ಡ್ ಕನ್ಫರ್ಮೇಷನ್ ಬಂದು ಫೆಬ್ರವರಿ 20 ಸರ್. ಅದಾದಮೇಲೆ ನಂಗೆ ಸರ್ಟಿಫಿಕೇಟ್ ಮತ್ತು ಅಚೀವರ್ಸ್ ಪ್ಯಾಕ್ ಬಂದಿದ್ದು ಮಾರ್ಚ್ 7 ಸರ್. ಇಷ್ಟೆಲ್ಲ ಪ್ರೋಸೆಸ್ ಇತ್ತು ಸರ್. ಇದಾದಮೇಲೆ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿ ಈ ಥರ ಒಂದು ಸಾಧನೆ ಮಾಡಬೇಕಂತ ಪ್ರೇರಣೆಯಾಗಿ ಈ ಒಂದು ಸಾಧನೆ ಟ್ರೈ ಮಾಡಿದೆ ಸರ್.
ಸಾಧನೆ ಮಾಡೋಕೆ ಸಾಕಷ್ಟು ಇದು ಇದೆ. ಅದ್ರ ಬಲ್ಲಿ ನಿಮ್ಗೇನು ಇದು ಇದನ್ನೇ ಮಾಡ್ಬೇಕಂತ ಯಾಕೆ ಬಂತು ಅಂತ?
ಇದನ್ನೇ ಮಾಡ್ಬೇಕಂತ ಮೊದಲೇನು ಇರಲಿಲ್ಲ ಸರ್. ಸೋಷಿಯಲ್ ಮೀಡಿಯಾ ನೋಡ್ತಿರ್ಬೇಕಾದ್ರೆ ಹಲವಾರು ದಾಖಲೆ ಬುಕ್ಗಳನ್ನು ನೋಡಿದ್ದೆ ಸರ್. ಆದರೆ ನಾನು ಚಾಯ್ಸ್ ಮಾಡಿದ್ದು ಇಂಡಿಯಾ ಬುಕ್ ಆಫ್ ರೆಕಾರ್ಡನ್ನ ಮಾತ್ರ ಚಾಯ್ಸ್ ಮಾಡ್ಕೊಂಡು ಬೇರೆ ರಂಗದಲ್ಲಿ ಸಾಧನೆ ಮಾಡಿದರೆ ಅದು ನಾವು ಇರೋಷ್ಟರ ತನಕ ಮಾತ್ರ ಇರುತ್ತೆ ಸರ್. ಆದರೆ ಈ ಒಂದು ಬುಕ್ಕಲ್ಲಿ ರೆಕಾರ್ಡ್ ಮಾಡಿದರೆ ನಾವು ಹೋದ್ಮೇಲೂ ಚಿರಕಾಲವಾಗಿ ನಮ್ಮ ನೇಮ್ ಅಲ್ಲಿ ಉಳಿಯುತ್ತೆ ಅಂತೇಳಿ ಅಂದ್ಕೊಂಡು.
ಯಾವ ರೀತಿ ಖುಷಿ ಆಗುತ್ತೆ?
ತುಂಬ ಖುಷಿ ಆಗುತ್ತೆ ಸರ್. ಫ್ಯಾಮಿಲಿಗೂ ಕೂಡ ತುಂಬ ಖುಷಿಯಾಗಿದೆ ಸರ್. ಎಲ್ಲರೂ ತುಂಬ ಜನ ವಿಶ್ ಮಾಡ್ತಾರೆ. ಎಲ್ಲಾದರೂ ಕಂಡರೆ ಅವರು ನೀವಲ್ಲ ಮೊನ್ನೆ ಪೇಪರಲ್ಲಿ ಬಂದಿದ್ದು, ಈ ಥರ ಎಲ್ಲ ನನಗೆ ವಿಶ್ ಮಾಡ್ತಾರೆ ಸರ್. ಭಾಳ ಖುಷಿ ಇದೆ ಸರ್.
ನಿಮ್ಮ ಹೆಸರು?
ಐಶ್ವರ್ಯ ಸರ್.